ಅಂಗ್ರಳ್ಳಿ ಬಳಿ ಹಾಸನ ಮೈಸೂರು ರಸ್ತೆಯ ಮಧ್ಯಭಾಗದಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ 373 NHನಲ್ಲಿ ಇವತ್ತು ಒಂದು ಫ್ಲೈಓವರು ಬಿದ್ದೋಗಿದೆ. ಆ ಫ್ಲೈಓವರ್ನ ಡಿವಿಯೇಷನ್ ಮಾಡೋದಕ್ಕೆ ಈಗ ಸುಮಾರು ಹಾಸನದಿಂದ ಮೈಸೂರಿಗೆ ಹೋಗೋ ಬಸ್ಸು, ಚಿಕ್ಕಮಗಳೂರಿಂದ ಮೈಸೂರು, ಮಂಗಳೂರಿಂದ ಬರೋ ಮೈಸೂರು ಗಾಡಿಗಳೆಲ್ಲ ಅಲ್ಲಿ ಹೋಗ್ಬೇಕು. ಒಂದು ಚಾನಲ್ ಏರಿ ಮೇಲೆ ಹೋಗ್ತಾ ಇದೆ. ಆ ಚಾನಲ್ ಏರಿ HLBC ನಾಲೆ ಅಂತ ತುಮಕೂರಿಗೆ 4000 ನೀರು ಹೋಗುವಂಥ ಚಾನಲ್ ಏರಿ ಮೇಲೆ ಹೋಗ್ತಾ ಇದೆ ಬಸ್ಗಳು. ಅಲ್ಲಿ ಮೊನ್ನೆ ಗಂಡ ಹೆಂಡತಿ ಮೋಟ್ರ್ ಸೈಕಲಲ್ಲಿ ಹೋಗಿ ಚಾನಲ್ ಒಳಗೆ ರಸ್ತೆ ಚಿಕ್ಕದಾಗಿರೋದ್ರಿಂದ, ಗುಂಡಿ ಇರೋದ್ರಿಂದ ಸ್ಟ್ರೈಟ್ ಅವೇ ಚಾನಲ್ ಒಳಗೆ ಬಿದ್ದು ಒಂದು ಗಂಡ ಹೆಂಡತಿ ಮಗು ಈಗಾಗಲೇ ನಾಲೆ ಒಳಗೆ ಬಿದ್ದು ಸೀದಾ ಈಗ ಸತ್ತೋಗಿದ್ದಾರೆ. ಅದರಿಂದ ಎರಡೂ ಕಡೆ ಬ್ಯಾರಿಕೇಡ್ ಹಾಕಬೇಕು. ಆ ರಸ್ತೆನ ಒಂದು ಸ್ವಲ್ಪ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಮುಗಿಯೋವರೆಗೆ ಆ ರಸ್ತೆಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಸುಮಾರು 2 ಕೋಟಿನೋ 1 ಕೋಟಿ ಖರ್ಚು ಆಯ್ತು ನನಗೆ. ಆ ರಸ್ತೆ ಮಾಡದು ಹೋದರೆ ಯಾವಾಗಲಾದ್ರು ಬಸ್ಸು, ಈಗಾಗಲೇ ಮಂಡ್ಯದಲ್ಲಿ ಸುಮಾರು 8 ಜನ ತೀರೋಗಿದ್ದಾರೆ.
ಸಚಿವರು
ದಯಮಾಡಿ ಅದು ನೀರಾವರಿ ಇಲಾಖೆಯಿಂದಲಾದ್ರು ಮಾಡಿಸಿ, ಲೋಕೋಪಯೋಗಿ ಇಲಾಖೆಯಿಂದ ಮಾಡಿಸಿ, ಯಾರಿಗೂ ಮುಂದೆ ಅನಾಹುತ ಆಗಬಾರ್ದು. ಆಮೇಲೆ ಏನಾಗುತ್ತೆ, ಯಾವುದೋ ಬಸ್ ಬಿದ್ದ ಮೇಲೆ ಪರಿಹಾರ ಕೊಡೋದು, 10 ಲಕ್ಷ ಕೊಡೋದು, ಅದನ್ನು ದಯಮಾಡಿ ಕೂಡಲೇ ಆ ಕೆಲಸ ಮಾಡಿಸಿ ಅಂತ ನೀವಾರು ಮಾಡಿ ಸರ್, ನೀರಾವರಿ ಯಾರು ಮಾಡಿ, ನಿಮಗೂ ಬರುತ್ತೆ.
ಲೋಕೋಪಯೋಗಿ ಸಚಿವರು.
ನೀರಾವರಿ ಎರಡು ಕಡೆ ಡಿವಿಯೇಷನ್ ಇದೆ ಸರ್.
ಆಯ್ತು, ಕೂತ್ಕೊಳ್ಳಿ ರೇವಣ್ಣ ಅವ್ರು, ಕೂತ್ಕೊ, ಅವ್ರು ಹೇಳ್ತಾರೆ.
ಇವ್ರಿಗೂ ಲೋಕೋಪಯೋಗಿನೂ ಒಂದು ರಸ್ತೆ ಬರುತ್ತೆ, ನೀರಾವರಿದು ಎರಡು ಇದೆ, ನಾಳೆ ಮೇಲೆ ಹೋಗ್ತಾ ಇದೆ. ಆಮೇಲೆ ಇನ್ನೊಂದು ಸೈಡ್.
ಅಲ್ಲ, ನೀವು ಒಂದು ಫೋನ್ ಮಾಡಿದ್ರೆ 2 ಕೋಟಿ ಕೊಡ್ತಿದ್ದಿ, ಇದ್ರೇನು ಕೇಳೋದು ಅವಶ್ಯಕತೆ ಇರಕ್ಕಿಲ್ಲಲ್ಲ.
ಆಯ್ತಣ್ಣ, ನೀನು ಹೇಳಿದ್ಮೇಲೆ ಸಾಕು.
ರೇವಣ್ಣ ಅವ್ರು ಕೇಳೋದು ಅವಶ್ಯಕತೆ ಇಲ್ಲ. ಅವಾಗ ಫೋನ್ ಮಾಡಿದ್ರೆ ಕೊಡ್ತಿದ್ದೆ
ಎಲ್ಲರೂ ಫೋನ್ ಮಾಡಿದ್ರೆ 2-2
ಆಯ್ತಣ್ಣ,
2 ಕೋಟಿ.
ಕೋಟಿ ಕೊಡ್ತೀರಾ ಅಥವಾ ಅವ್ರು ಮಾತ್ರ ಅವರು?
ಆಯ್ತು, ಸಚಿವರೇ ಉತ್ತರ ಹೇಳಿ ಬಿಡಿ.
ಅದು ನಮಗೇನು ಹೇಳಿ ಅಣ್ಣ ಅತ್ಲಾಗೆ ಮಂತ್ರಿಗಳು ದಯಮಾಡಿ.
ಮಂತ್ರಿಗಳು ಅಫಿಷಿಯಲ್ ಉತ್ತರ ಕೂತ್ಕೊಳ್ಳಿ.
ಅವ್ರು ಫೋನ್ ಮಾಡಿದ್ರೆ 2 ಕೋಟಿ ಕೊಡ್ತಿದ್ದೆ, ಪ್ರಶ್ನೆ ಕೇಳೋದು ಅವಶ್ಯ ಇರಲಿಕ್ಕಿಲ್ಲ.
ಆಯ್ತಣ್ಣ, ಮಾಡ್ಸೋಣ.
ಸಿಮೆಂಟ್ ಮಂಜು.